ಕರ್ನಾಟಕದ Congress ಸರ್ಕಾರದಲ್ಲಿ ಮುಖ್ಯಮಂತ್ರಿಯಾಗಿರೋ ಸಿದ್ದರಾಮಯ್ಯನವರು ಮೈಸೂರಿನವರು. ಆದರೆ ಮೈಸೂರಿನಲ್ಲಿ ಸಿದ್ದರಾಮಯ್ಯನವರ ಆಡಳಿತ ಇದೆಯೋ ಅಥವಾ ಆರ್ ಎಸ್ ಎಸ್ ಆಡಳಿತ ಇದೆಯೋ ಎಂಬ ಸಂಶಯ ಬರ್ತಿದೆ. ಸಿದ್ದರಾಮಯ್ಯನವರ ಮೂಗಿನ ಕೆಳಗೆ ಅಲ್ಲಿನ ಪೊಲೀಸರು ಮುಸ್ಲಿಮರನ್ನ ಬೇಟೆಯಾಡಲು ನಿಂತಿರೋದನ್ನ ನೋಡ್ತಿದ್ರೆ ಈ ಸಂಶಯ ಬಂದೇ ಬರ್ತದೆ. ಮೈಸೂರಿನ ಉದಯಗಿರಿಯ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ನಡೆಸಿದ ಗುಂಪಲ್ಲಿ ಹೆಚ್ಚೆಂದರೆ ನೂರರಿಂದ ನೂರೈವತ್ತು ಮಂದಿಯಷ್ಟೇ ಇದ್ದರು. ಬಳಿಕ ನಡೆದ ಗಲಾಟೆ ವೇಳೆ ಕಲ್ಲು ತೂರಿದ ಗುಂಪಲ್ಲಿ ಒಂದು ಹತ್ತಿಪ್ಪತ್ತು ಮಂದಿಯಷ್ಟೇ ಇದ್ದರು. ಆ ಕ್ಯಾಮರಾ ದೃಶ್ಯಾವಳಿಗಳು ಸಾಕ್ಷಿ ಇದೆ. ಆದರೆ ಆ ಗಲಾಟೆ ಸಂಬಂಧ ಪೊಲೀಸರು ದಾಖಲಿಸಿಕೊಂಡಿರುವ ಎಫ್ಐಆರ್ನಲ್ಲಿ ಸಾವಿರ ಮಂದಿಯ ಮೇಲೆ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ. ಒಟ್ಟು ಒಂದು ಸಾವಿರ ಮಂದಿ ಗಲಭೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಪೊಲೀಸರ ಎಫ್ಐಆರ್ ಹೇಳ್ತಿದೆ. ಅಂದ್ರೆ ಅಲ್ಲಿ ಒಂದು ಸಾವಿರ ಮಂದಿಯನ್ನ ಆರೋಪಿಗಳನ್ನಾಗಿ ಮಾಡಿ, ಒಂದು ಸಾವಿರ ಮಂದಿಯನ್ನ ಬಂಧನ ಮಾಡಿ ಅವರನ್ನು ಜೈಲಿಗೆ ತಳ್ಳಲು ಪೊಲೀಸರು ಯೋಜನೆ ರೂಪಿಸಿದಂತಿದೆ. ಎಫ್ಐಆರ್ನಲ್ಲಿ ಸಾವಿರ ಮಂದಿ ಅಂತ ಸಂಖ್ಯೆಗಳ ಲೆಕ್ಕ ಕೊಡಲಾಗಿದೆಯೇ ಹೊರತು ಆ ಸಾವಿರ ಮಂದಿ ಯಾರು, ಅವರ ಹೆಸರೇನು ಎಂಬುದರ ಉಲ್ಲೇಖ ಆಗಿಲ್ಲ. ಹಾಗಾಗಿ ಸಿಕ್ಕ ಸಿಕ್ಕವರನ್ನ ಬಂಧಿಸಿ ಜೈಲಿಗಟ್ಟಲು ಪೊಲೀಸರು ಅವಕಾಶ ಮಾಡಿಕೊಂಡಿದ್ದಾರೆ. ಹಾಗಾಗಿ ಮೈಸೂರಿನ ಉದಯಗಿರಿಯಲ್ಲಿ ಪೊಲೀಸರಿಂದ ಮುಸ್ಲಿಮರ ಬೇಟೆ ನಡೆಯೋ ಸಾಧ್ಯತೆ ಇದೆ. ಅಲ್ಲಿ ಪ್ರತಿಭಟನೆ ಮಾಡಿದ್ದರಲ್ಲಿ ನೂರರಿಂದ ನೂರೈವತ್ತು ಮಂದಿಯಷ್ಟೇ ಇರುವಾಗ, ಕಲ್ಲು ತೂರಿದ್ದರಲ್ಲಿ ಬೆರಳೆಣಿಕೆಯ ಮಂದಿಯಷ್ಟೇ ಇರುವಾಗ ಪೊಲೀಸರು ಒಂದು ಸಾವಿರ ಮಂದಿಯನ್ನ ಆರೋಪಿಗಳನ್ನಾಗಿ ಮಾಡ್ತಾರೆ ಅಂದ್ರೆ ಅವರಲ್ಲಿ ಬೇರೇನೋ ದುರುದ್ದೇಶ ಇದ್ದಂತಿದೆ. ಗಲಾಟೆ ಮಾಡಿದವರನ್ನ ಪೊಲೀಸರು ಬಂಧಿಸಲಿ, ಅದರಲ್ಲಿ ಯಾರ ತಕರಾರೂ ಇಲ್ಲ. ಆದರೆ ಗಲಾಟೆ ಮಾಡಿದವರಲ್ಲಿ ಪೊಲೀಸರು ಹೇಳುವ ಹಾಗೆ ಒಂದು ಸಾವಿರ ಮಂದಿ ಇರಲೇ ಇಲ್ಲ. ಆದರೂ ಪೊಲೀಸರು ಒಂದು ಸಾವಿರ ಮಂದಿಯನ್ನ ಆರೋಪಿಗಳನ್ನಾಗಿ ಮಾಡಿದ್ದಾರೆ ಅಂದ್ರೆ ಅಲ್ಲಿ ಅಮಾಯಕರನ್ನ ಪ್ರಕರಣದಲ್ಲಿ ಸಿಲುಕಿಸಿ ಅವರನ್ನ ಜೈಲಿಗೆ ಹಾಕುವ ದುರುದ್ದೇಶ ಇದ್ದಂತಿದೆ. ಬೆಂಗಳೂರಿನ ಡಿಜೆ ಹಳ್ಳಿ, ಕೆಜಿ ಹಳ್ಳಿಯಲ್ಲೂ ಇದೇ ರೀತಿ ಆಗಿತ್ತು. ಈ ಹಿಂದಿನ ಹುಬ್ಬಳ್ಳಿ ಗಲಾಟೆಯಲ್ಲೂ ಇದೇ ರೀತಿ ಆಗಿತ್ತು. ಎರಡೂ ಕಡೆಯಲ್ಲೂ ಪೊಲೀಸರು ಅಮಾಯಕರನ್ನ ಬಂಧಿಸಿ ಜೈಲಿಗೆ ಅಟ್ಟಿದ್ದಾರೆ. ಆದರೆ ಅದು BJP ಕಾಲದಲ್ಲಾಗಿತ್ತು. ಸದಾ ಮುಸ್ಲಿಂ ದ್ವೇಷದಲ್ಲೇ ರಾಜಕೀಯ ಮಾಡುವ BJP ಯವರು ಹಾಗೇ ಮಾಡಿದ್ದರಲ್ಲಿ ಅಚ್ಚರಿ ಏನಿಲ್ಲ. ಆದರೆ ಅಲ್ಪಸಂಖ್ಯಾತರ ರಕ್ಷಣೆಯ ಮಾತುಗಳನ್ನಾಡಿ ಅಧಿಕಾರಕ್ಕೆ ಬಂದಿರೋ Congress ಸರ್ಕಾರದ ಅಡಿಯಲ್ಲಿ, ಅದು ಕೂಡ ಸಿಎಂ ಸಿದ್ದರಾಮಯ್ಯನವರ ತವರಿನಲ್ಲಿ ಇಂಥ ಅನ್ಯಾಯಗಳು ಮುಂದುವರಿಯುತ್ತೆ ಎನ್ನುವುದು ವಿಪರ್ಯಾಸ.
ನೂರು ಅಪರಾಧಿಗಳಿಗೆ ಶಿಕ್ಷೆಯಾಗದಿದ್ದರೂ ಪರವಾಗಿಲ್ಲ, ಆದರೆ ಒಬ್ಬ ನಿರಪರಾಧಿಗೆ ಶಿಕ್ಷೆಯಾಗಬಾರದು ಎಂಬುದು ಕಾನೂನಿನ ಆಶಯ. ಆದರೆ ಮೈಸೂರಿನಲ್ಲಿ ನೂರಾರು ಅಮಾಯಕರನ್ನ ಸಿಲುಕಿಸಲು ವ್ಯವಸ್ಥೆಯೇ ಷಡ್ಯಂತ್ರ ಮಾಡಿದಂತಿದೆ. ಇದು ನಿಜಕ್ಕೂ ವಿಪರ್ಯಾಸ. Congress ಆಡಳಿತದಲ್ಲೂ ಮುಸ್ಲಿಂ ಸಮುದಾಯದ ಮೇಲೆ ವ್ಯವಸ್ಥೆಯ ಅನೀತಿಗಳು ಮುಂದುವರಿಯುತ್ತಿರೋದನ್ನ ದುರಂತ ಎನ್ನಬಹುದು. ಹಾಗಾಗಿನೇ ಮೈಸೂರಿನಲ್ಲಿ ಯಾರ ಆಡಳಿತ ಇದೆ ಎಂಬ ಅನುಮಾನ ಬರ್ತಿದೆ. ಮೈಸೂರಲ್ಲೂ Congress ಸರ್ಕಾರವೇ ಆಡಳಿತ ಮಾಡ್ತಿದೆಯಾ ಅಥವಾ ಆರ್ ಎಸ್ ಎಸ್ಗೆ ಅದನ್ನು ಬಿಟ್ಟುಕೊಟ್ಟಿದ್ದಾರಾ ಗೊತ್ತಿಲ್ಲ.